ನಮ್ಮ ಶಾಲೆಯ ಹೆಸರು ಕಿತ್ತೂರ ರಾಣಿ ಚೆನ್ನಮ್ಮ ವಸ್ತಿ ಶಾಲೆ ಲಕ್ಕೊಂಡಿ ನಮ್ಮ ಕನ್ನಡ ಪಠ್ಯಪುಸ್ತಕದಲ್ಲಿರುವ ಮಂಗಳ ಗ್ರಹದಲ್ಲಿ ಪುಟ್ಟಿ ಎಂಬ ಹಾಡನ್ನು ಹಾಡುತ್ತಿದ್ದೇನೆ ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಕಷ್ಟ ಆಗದೆ ತೊಂದರೆ ಇದು ಕಷ್ಟ ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿದ್ದು ಹಕ್ಕಿಯ ಹಾಗೆ ಹೆಚ್ಚಿನ ಋವ ತಂದಿತ್ತು ಹೆಚ್ಚಿನ ಹರ್ಷವ ತಂದಿತ್ತು ಕೂಡಲೇ ಪುಟ್ಟಿ ತನ್ನನೆ ಚಿಗಿದು ಆಗಸದೊಡಲಿಗೆ ಹಾರಿದಳು ಹಾರುತ್ತ ತೇಲುತ್ತ ಮುಂದಕ್ಕೆ ಸಾಗಿ ಚಂದ್ರನ ಮಡಿಲನ ಸೇರಿದಳು ಚಂದ್ರನ ಮಡಿಲನ ಸೇರಿದಳು ಭೂಮಿಯ ಮೇಲೆ ನೆಟ್ಟಗೆ ನಿಂತು ಚಂದ್ರನ ಮೇಲೆ ನೆಟ್ಟಗೆ ನಿಂತು ಭೂಮಿಯ ಕಡೆಗೆ ನೋಡಿದರೆ ಖಂಡಿತ್ವಿಗೆ ನಮ್ಮದರೆ ಖಂಡಿತ ಅವಳಿಗೆ ನಮ್ಮದರೆ ಚಂದ್ರನ ಬಿಟ್ಟು ಮೇಲಕ್ಕೆ ಹಾರಿ ಸೇರಲು ಮಂಗಳ ನಂಗಳವ ಕೆಂಪಗೆ ಬಲವನ ಕೊಟ್ಟು ತಲಿತು ಕಾಣಲಿಲ್ಲ ಯಾವುದೇ ಜೀವ ಕಾಣಲಿಲ್ಲ ಯಾವುದೇ ಜೀವ ಪುಟ್ಟಿಯು ಕಂಡಳು ಮಂಗಳನಲ್ಲಿ ಯೋಗಿ ಒಡನೆ ಕೇಳಿದಳು ಕೆಂಪು ಬಂಡೆಯನ್ನು ನೀನು ಹೇಗೆ ನೀನು ಹೇಗೆ ಇಲ್ಲಿಗೆ ಬಂದೆ ಬಂಡೆಯು ಕಣ್ಣೀರನ್ನು ಸುರಿಸುತ್ತ ಹೇಳಿತು ಪುಟ್ಟಿಗೆ ನೋವಿನಲ್ಲಿ ಪುಟ್ಟಿಯೇ ನಂಬಿ ಮಂಗಳ ಗ್ರಹದ ದುರಂತ ಕತೆಯನ್ನು ಕೇಳಿತೀಳಿ ದುರಂತ ಕತೆಯನ್ನು ಕೇಳಿತೀಳಿ ಹಿಂದೊಂದು ಕಾಲದೀ ಗ್ರಹದಲ್ಲಿ ಇತ್ತು ಜೀವ ಜಲ ಹಸಿರು ಮರ ಆಗಿನ ಜನತೆಯು ನಾಡನ್ನು ಕಟ್ಟಲು ಮರಗಳ ಕಡಿಯೇ ಬಂತು ಬರ ಮರಗಳ ಕಡಿಯೇ ಬಂತು ಬರ ಮಳೆ ಬೆಳೆ ಕಾಣದೇ ಜೀವಿ ಆಯ್ದು ಬಂದಿತು ನಮಗೆ ಇಂಥ ಸ್ಥಿತಿ ನಿಮ್ಮ ಭೂಮಿಯಲ್ಲಿ ಗಿಡ ಮರ ಅಳಿದರೆ ಮುಂದೆ ಬಂದು ದಿನ ಇದೇ ಗತಿ ಮುಂದೆ ಬಂದು ದಿನ ಇದೇ ಗತಿ ಬಣ ಬಣ ಗುಟ್ಟುವ ಬಯಲನ್ನು ಕಂಡು ಡವ ಡವ ಗುಟ್ಟಿತು ಎಳೆ ಹೃದಯ ಹಸಿರನ್ನು ಅಳಿಸದೆ ಗಿಡ ಮರ ಬೆಳೆಸಿ ಉಳಿಸಿದೆ ಉಳಿಸುವೆ ಬೆಂದಳು ಈ ಭೂಮಿಗೆ ಬಂದು ಜನತೆ ಕಂಡು ಹಸಿರನ್ನು ಉಳಿಸಲು ಬೇಡಿದಳು ತಾನು ಕೂಡ ಎಳೆ ಸಸಿಗಳ ನೆಟ್ಟು ಬೆಳೆಸುತ್ತ ಕುಣಿ ಕುಣಿದ ಆಡಿದಳು ಬೆಳೆಸುತ್ತ ಕುಣಿ ಕುಣಿದ